ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಂತಿ, ಶಿರೂರ, ಹಿರೇವಡ್ಡಟ್ಟಿ ಗ್ರಾಮಗಳ ಹದ್ದಿಯಲ್ಲಿ ರೈತರ ಹೊಲದಲ್ಲಿನ ಡ್ರಿಪ್ ಪೈಪ್ ಬಂಡಲ್ಗಳನ್ನು ಮತ್ತು ಹತ್ತಿಕಟ್ಟಿ ತಾಂಡದ ಹತ್ತಿರದ ಗಾಳಿ ವಿದ್ಯುತ್ ಕಂಬದಲ್ಲಿನ ಕಾಪರ್ ಕೇಬಲ್ ಕಳ್ಳತನವಾದ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದವು. ಸದರಿ ಕಳ್ಳತನವಾದ ಡ್ರಿಪ್ ಪೈಪ್ ಬಂಡಲ್ಗಳನ್ನು ಹಾಗೂ ಕಾಪರ್ ಪೈಪ್ಗಳ ಪತ್ತೆ ಕಾರ್ಯವನ್ನ ಪೊಲೀಸರು ಕೈಗೊಂಡಿದ್ದರು. ಪತ್ತೆ ಕಾರ್ಯಕ್ಕಾಗಿ ಮಾನ್ಯ ಶ್ರೀ ಟಿ ಎಸ್ ನೇಮಗೌಡ ಪೊಲೀಸ್ ಅಧೀಕ್ಷಕರು, ಗದಗ ಜಿಲ್ಲೆ ಇವರು ಒಂದು ವಿಶೇಷ ತಂಡ ರಚನೆ ಮಾಡಿದ್ದು, ಶ್ರೀ ಎಂ ಬಿ ಸಂಕದ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಗದಗ ಜಿಲ್ಲೆ, ಮಾನ್ಯ ಶ್ರೀ ಪ್ರಭುಗೌಡ ಕೀರೆದಳ್ಳಿ ಡಿಎಸ್ಪಿ ನರಗುಂದ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ Manjunatha Kusugal police inspector Mundargi, P N Yalavathi P S I ಇವರು ನುರಿತ ಸಿಬ್ಬಂದಿ ಜನರೊಂದಿಗೆ ಈಗಾಗಲೇ ದಾಖಲೆಯಾಗಿದ್ದ ಮೂರು ಪ್ರಕರಣಗಳನ್ನು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪತ್ತೆ ಮಾಡಿದ್ದಾರೆ. ಪ್ರಕರಣಗಳಲ್ಲಿ ಕಳ್ಳತನ ಮಾಡಿದ ಆರೋಪಿಗಳಾದ ಮೈಲಾರಪ್ಪ ತಂದೆ ಹನುಮಂತಪ್ಪ ಕಾಡಣ್ಣ, ನಾಗರಾಜ್ ತಂದೆ ಕಣಿವೆಪ್ಪ ಬಾಲಣ್ಣ, ಮಬುಸಾಬ ಮಾಬುಸಿ ತಂದೆ ಮಹಮ್ಮದ್ ಸಾಬ, ಶರಣಪ್ಪ ತಂದೆ ವಿರೂಪಾಕ್ಷಪ್ಪ ಮೇವುಂಡಿ ಎಲ್ಲರೂ ಹಿರೇವಡ್ಡಟ್ಟಿ ಗ್ರಾಮದವರು. ಇನ್ನು ಉಳಿದ ಆರೋಪಿಗಳ ಪತ್ತೆ ಕಾರ್ಯವನ್ನ ಮುಂದುವರೆಸಿದ್ದಾರೆ. ವಶಕ್ಕೆ ಪಡೆದ ಆರೋಪಿಗಳು ಕಳ್ಳತನಕ್ಕೆ ಉಪಯೋಗಿಸಿದ ವಾಹನಗಳನ್ನು ವಶಪಡಿಸಿಕೊಂಡಿದ್ದು, ಸುಮಾರು ಇನ್ನೂರ ನಾಲ್ಕು ಡ್ರಿಪ್ ಪೈಪ್ ಬಂಡಲ್ಗಳು ಹಾಗೂ ಕಾಪರ್ ಕೇಬಲ್ಗಳು ಹಾಗೂ ಕಳ್ಳತನ ಮಾಡಲು ಉಪಯೋಗಿಸಿದ ಒಂದು ಟಾಟಾ ಇಂಟ್ರಾ ವಾಹನ, ಹೀಗೆ ಒಟ್ಟು ಎಂಟು ಲಕ್ಷದ ಎಂಬತ್ತೈದು ಸಾವಿರಗಳ ಮೌಲ್ಯವುಳ್ಳ ವಸ್ತುಗಳನ್ನು ಪತ್ತೆ ಮಾಡಿ ವಶಪಡಿಸಿಕೊಂಡು ತನಿಖೆ ಕಾರ್ಯ ಮುಂದುವರೆಸಿದ್ದಾರೆ.
ಕ್ರೈಮ್ ನಂಬರ್ ಒಂದೂರ ಎಂಬತ್ನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎರಡರಲ್ಲಿ ಡ್ರಿಪ್ ಪೈಪ್ ಕಳ್ತನ ಆಗಿತ್ತು, ಒಂದರಲ್ಲಿ ಕಾಪರ್ ವೈರ್ ಕಳ್ತನ ಆಗಿತ್ತು. ಈ ಒಂದು ಕಳ್ತನ ಪ್ರಕರಣಗಳನ್ನು ಏನು ಕಳ್ತನ ಮಾಡಿ ಮಾಲ್ ತಗೊಂಡು ಹೋಗ್ಲಿಕ್ಕೆ ಉಪಯೋಗ ಮಾಡ್ತಿದ್ರು ಆ ಒಂದು vehicle K twenty five A B nine one eight two, ಅದಕ್ಕೊಂದು ಎರಡು ಲಕ್ಷ ಐವತ್ತು ಸಾವಿರ ಕಿಮ್ಮತ್ತು, ಒಟ್ಟು ಎಂಟು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕಿಮ್ಮತ್ತಿನ ಮಾಲನ್ನು ವಶಪಡಿಸಿಕೊಂಡಿದ್ದಾರೆ. ರೈತರಿಗೆ ರೈತರ ಈ ಡ್ರಿಪ್ ಪೈಪ್ಗಳನ್ನ ಕಳ್ತನ ಮಾಡ್ತಿರೋದ್ರ ಬಗ್ಗೆ ಸಾಕಷ್ಟು ದೂರುಗಳು ಬಂದಿದ್ದು, ಆ ಹಿನ್ನೆಲೆಯಲ್ಲಿ ನಮ್ಮ ಮುಂಡರಗಿ ಪೊಲೀಸ್ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಆ, ಹಿರಿಯ ಅಧಿಕಾರಿಗಳಾದಂಥ ಅವರ ಡಿ ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ ಈ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾವು ಸೂಕ್ತ ಬಹುಮಾನ ಮತ್ತು ಅಭಿನಂದನಾ ಪತ್ರವನ್ನು ಕೊಡ್ತೀವಿ. ಅರೆಸ್ಟ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು ಮೈಲಾರಪ್ಪ, ನಾಗರಾಜ್, ಮಾಬು ಸಾಬ್, ಶರಣಪ್ಪ ಇವರು ಅರೆಸ್ಟ್ ಆಗಿದ್ದಾರೆ. ಇನ್ನು ಐದು ಜನ ಯಾರು ಅರೆಸ್ಟ್ ಆಗಬೇಕು ಅವ್ರ ಹೆಸರು ಡಿಸ್ಕ್ಲೋಸ್ ಈಗ ಮಾಡಕ್ ಬರಂಗಿಲ್ಲ. ಅರೆಸ್ಟ್ ಆದ್ಮೇಲೆ ಅವ್ರ ಹೆಸರು ಕೂಡ ಡಿಸ್ಕ್ಲೋಸ್.